ವಿಶ್ವವಿಖ್ಯಾತ ಹಂಪಿ ಉತ್ಸವದ ಅಂಗವಾಗಿ ಬಳ್ಳಾರಿ ಜಿಲ್ಲೆಯ ಹೊಸಪೇಟೆ ನಗರದಲ್ಲಿಂದು ಆಯೋಜಿಸಿದ್ದ ವಸಂತ ವೈಭವ ಮೆರವಣಿಗೆಗೆ ಶಾಸಕ ಗವಿಯಪ್ಪ ಚಾಲನೆ ನೀಡಿದರು. ಈ ವೇಳೆ ಜಿಲ್ಲಾಧಿಕಾರಿ ಸೇರಿದಂತೆ ಹಲವು ಅಧಿಕಾರಿಗಳು ಉಪಸ್ಥಿತರಿದ್ದರು. ಹೊಸಪೇಟೆಯ ವಡಕರಾಯ ದೇವಸ್ಥಾನದಿಂದ ಜಿಲ್ಲಾ ಕ್ರೀಡಾಂಗಣದವರೆಗೂ ಮೆರವಣಿಗೆ ನಡೆಯಿತು. ಪಲ್ಲಕ್ಕಿ ಮೆರವಣಿಗೆಯ ಜೊತೆಗೆ ಸುಮಾರು 70 ವಿಶೇಷ ಕಲಾ ತಂಡಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು.
ಒಂದು ಹಂಪಿ ಉತ್ಸವ.
ದೂರದರ್ಶನದೊಂದಿಗೆ ಶಾಸಕ ಗವಿಯಪ್ಪ, 3 ದಿನಗಳ ಕಾಲ ನಡೆಯಲಿರುವ ಹಂಪಿ ಉತ್ಸವಕ್ಕೆ ಸಕಲ ಸಿದ್ಧತೆಗಳು ನಡೆದಿದ್ದು, ನಾಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉತ್ಸವಕ್ಕೆ ಚಾಲನೆ ನೀಡಲಿದ್ದಾರೆ. ಪ್ರವಾಸಿಗರಿಗೆ ಅಗತ್ಯವಾದ ಮೂಲಸೌಕರ್ಯಗಳ ವ್ಯವಸ್ಥೆಗಳನ್ನು ಕಲ್ಪಿಸಲಾಗಿದೆ ಎಂದು ಹೇಳಿದರು.
ಅವಾಗಿನಿಂದ ನಡ್ಕೊಂತ ಬಂದಿರೋ ಉತ್ಸವ ಇದು. ಅವರು ಸ್ಫೂರ್ತಿ ಕೊಟ್ಟಿರೋದು, ಮತ್ತೆ ಅದಾದ್ಮೇಲೆ ಮತ್ತೆ ಇತರ ಗೌರ್ಮೆಂಟ್ಗಳು ಎಲ್ಲ ಮಾಡ್ಕೊಂಡ್ ಬಂದಿದಾರ. ಇದು ನಿರಂತರ ನಡೀತಾ ಇದೆ. ಹಂಪಿ ಉತ್ಸವ ಯಾವತ್ತೂ ತಪ್ಪದಲ್ಲ. ದಸರಾ ಉತ್ಸವ ಹೇಗಿದೆ ಆ ತರನೇ ಹಂಪಿ ಉತ್ಸವ ಕೂಡ ಸ್ಟಾರ್ಟ್ ಆಗ್ತಾ ಇದೆ.